ವರ್ಷದ ಕೊನೆಯ ಅಮಾವಾಸ್ಯೆಯನ್ನ ಜಲ್ದಿ ಆಚರಣೆ ಮಾಡ್ಬೇಕಂತ ಹೇಳಿ ಅಂಗಡಿ ಬಂದು ಎಲ್ಲ ಕ್ಲೀನ್ ಮಾಡಿ ದೇವರ ಪೂಜೆ ಮಾಡಿ ಅಂಗಡಿ ಒಳಗೆ ಎಲ್ಲ ಪೆಂಡಿಂಗ್ ಕೆಲಸನೂ ಕೂಡ ಕಂಪ್ಲೀಟ್ ಮಾಡಿದೆ. ಸೊ ಕಸ್ಟಮರ್ ನೋಡಿದೆ, ಒಬ್ಬರು ಕೂಡ ಕಸ್ಟಮರ್ ಇಲ್ಲ. ಇದು ನಮ್ಮ Basavan Bagewadi ಮಾರ್ಕೆಟ್ ಬಿಕೋ ಅನ್ನಾಗತ್ತಿತ್ತು. ಎಲ್ಲ ಅಂಗಡಿಗಳು ಆಲ್ಮೋಸ್ಟ್ ಬಂದ್ ಆಗಿದ್ದು. ಬೈ ಇದು ನಮ್ಮ ಮೇನ್ ಸೋಮವಾರ ನಡೆಯುವಂಥ ಬಜಾರ. ಸೊ ಇಲ್ಲೂ ಕೂಡ ಕಾಯಿಪಲ್ಯ ಬಜಾರ್ ಐತಿ. ಕಸ್ಟಮರ್ ನೋಡಿದ್ರೆ ಇಲ್ಲಿ ಫುಲ್ ಟ್ರಾಫಿಕ್ ಇರ್ತದೆ. ಸೊ ಇಲ್ಲೂ ಕೂಡ ಯಾರು ಗ್ರಾಹಕರು ಇಲ್ಲದೇ ಇರೋ ಕಾರಣ ಸೊ ಇವತ್ತು ನಾವತ್ತು ಅಂಗಡಿ ಜಲ್ದಿ ಬಂದ್ ಮಾಡಿ ಮನೆಗೆ ಹೊಂಟೆ. ಬರ್ರಿ ಶುರು ಮಾಡೋಣ.
ನಮ್ಮ ಹಿಂದೂ ಧರ್ಮದಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ಫೆಸ್ಟಿವಲ್ ಇದು yellu amavassye. ಫ್ಯಾಮಿಲಿ ಒಳಗೆ ಯಾವ ರೀತಿ ಆಚರಿಸ್ತೀವಿ ಅಂತ ಹೇಳಿ ಸೊ ಒಂದು ಸಣ್ಣ ವ್ಲಾಗ್ ಮಾಡೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಸಬ್ಸ್ಕ್ರೈಬ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿರಿ. ನಾನು ಅಂಗಡಿ ಒಳಗೆ ಅದೀನಿ. ಅಂಗಡಿ ಒಳಗೆ ಬಂದು ಬೆಳಗ್ಗೆ ಬೆಳಗ್ಗೆ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸಿದ್ದೀನಿ, ಕ್ಲೀನಿಂಗ್ ಗಿಲಿಂಗ್ ಎಲ್ಲ ಮಾಡಿ. ಕಸ್ಟಮರ್ ನೋಡಿದ್ರೆ ಮಾರ್ಕೆಟ್ ಒಳಗೆ ಒಬ್ಬರು ಕೂಡ ಕಸ್ಟಮರ್ ಇಲ್ಲ. ಯಾಕಪ್ಪ ಅಂದ್ರೆ ಆಲ್ಮೋಸ್ಟ್ ಇವತ್ತು ನಮ್ಮ ಹಿಂದೂ ಫೆಸ್ಟಿವಲ್ ಅಂತಲೇ ಹೇಳ್ಬೋದು ಇದನ್ನ. ಎಲ್ಲರೂ ತಮ್ಮ ಮನೆಯೊಳಗೆ ಹೋಳಿಗೆ ಅದು ಇದು ಮಾಡ್ಕೊಂಡು ಕಿಸಿಂದ ತೋಟಕ್ಕೆ ಹೋಗಿ ಕಿಸಿಂದ ತೋಟದೊಳಗೆ ಭೂಮಾತೆಯನ್ನು ಪೂಜೆ ಮಾಡ್ಕಿಸಿಂದ ಅಲ್ಲಿಂದ ಏನೈತಿ ಊಟ ಗೀಟ ಮಾಡಿ ಅವತ್ತು ದಿನ ರೆಸ್ಟ್ ಮಾಡುವಂಥ ದಿನ ಇವತ್ತು. ಸೊ ಇವಾಗ ನಾ ಮಾರ್ಕೆಟ್ ಒಳಗೆ ಹೋಗ್ತೀನಿ. ಮಾರ್ಕೆಟ್ ಒಳಗೆ ಏನು ಕಂಡೀಷನ್ ಐತೆ ಅಂತ ನೋಡ್ಕಿಸಿಂದ ಸೊ ನಾನು ಮನೆಗೆ ಹೋಗ್ತೀನಿ. ಟೈಮ್ ಆಗ್ತೈತಿ ಹನ್ನೆರಡು ಐವತ್ತೆಂಟು. ಸೊ ಇನ್ನೊಂದು ಅರ್ಧ ಗಂಟೆ ಅಥವಾ ಆಲ್ಮೋಸ್ಟ್ ಎರಡು ಗಂಟೆ ತನಕ ವೇಟ್ ಮಾಡಿ ಸೊ ಎರಡು ಗಂಟೆಗೆ ಮನೆಗೆ ಹೋಗಿ ನಾವು ಯಾವ ರೀತಿ ಫೆಸ್ಟಿವಲ್ ಆಚರಿಸ್ತೇವೆ ಅಂತ ತೋರಿಸ್ತೀನಿ ಅಂತ. ಸೊ ಪಟ ಪಟ ಒಂದಿಷ್ಟು ವರ್ಕ್ ಅದಾವೆ. ಸೊ ವರ್ಕ್ ಕ್ಲಿಯರ್ ಮಾಡ್ತೀನಿ, ಆಮೇಲೆ ಏನೈತಿ ಸೊ ನಿಮ್ಗೆ ಸಿಗ್ತೀನಿ. ಟೈಮ್ ಅಂತೂ ಮ್ಯಾಕ್ಸಿಮಮ್ ಆಗೈತಿ, ಎರಡು ಆರು ನಿಮಿಷ ಆಗ್ತದೆ. ಸೊ ಪಟ ಪಟ ಹೋಗಿ ಮಾರ್ಕೆಟ್ ಪೂರಾ ಡೌನ್ ಐತಿ. ಒಂದ್ಸಲ ಮಾರ್ಕೆಟ್ ಹೆಂಗೈತೆ ಅಂತ ತೋರಿಸ್ತೀನಿ ಅಂತ. ಸೊ ಮಾರ್ಕೆಟ್ ಒಳಗೆ ಹಾಸಿ ಇವಾಗ ಸೀದಾ ಮನೆಗೆ ಹೋಗಿ ಸೊ ಮನ್ಯಾಗ ಏನೇನು ರೆಡಿ ಮಾಡ್ಯಾರ, ಪೂಜೆ ಮಾಡ್ಯಾರ ಇಲ್ಲೋ, ಯಾವ ರೀತಿ ಮಾಡ್ತಾರಂತನೂ ಕೂಡ ತೋರಿಸ್ತೀನಿ ಅಂತ. ಬರ್ರಿ ಹೋಗೋಮಂತ. ಲೈಟ್ ಎಲ್ಲ ಆಫ್ ಮಾಡೀನಿ, ಶಟ್ರ್ ಬಂದ್ ಮಾಡೋನು. ಒಳಗೆ ಲೈಟ್ ಆಫ್ ಅದ ಇಲ್ಲಿ ನೋಡ್ತೀನಿ ಅಂತ. ಸೊ ನೀವು ಅಂಗಡಿ ಅಂತ ಹೊರಗೆ ಹೋಗೋ ಹೊತ್ನ್ಯಾಗ ಒಂದು ಸಲ ಡೆಫಿನೆಟ್ಲಿ ಚೆಕ್ ಮಾಡಿರಿ ಲೈಟ್ ಆಫ್ ಅದಾವ ಇಲ್ಲ ಅಂಥೇಳಿ. ಯಾಕಪ್ಪ ಅಂದ್ರೆ ಏನೋ ದುರ್ಘಟನೆ ಆಗ್ಬಾರ್ದು ಅನ್ಕೊಂಡು ಸೇಫ್ಟಿ ಮಸ್ಟ್ ಇಂಪಾರ್ಟೆಂಟ್. ಸೊ ಬರೀ ಶಟ್ರ್ ಬಂದ್ ಮಾಡ್ತೀನಿ, ಒಂದೇ ಕೈ ಹಿಡ್ದೀನಿ ಕ್ಯಾಮ್ರಾ, ಗಿಂಬಲ್ನೂ ಇಲ್ಲ ಟ್ರೈಪೋಡ್ನೂ ಇಲ್ಲ. ಶಟ್ರ್ ಬಂದ್ ಮಾಡ್ತೀನಿ, ಸಿಗ್ತೀನಿ ಅಂತ ಹೊರಗೆ.
ಬೈ ನಮ್ಮ ಅಂಗಡಿ ನೋಡ್ರಿ, ಇದು ಲೈಟ್ ಹಾಕಿದ್ದು. ಉಳಿದಿದ್ದು ಎಲ್ಲ ಅಂಗಡಿಗಳು ಕಂಪ್ಲೀಟ್ಲಿ ಬಂದ್ ಆಗ್ಯಾವ, ಒಂದು ಮಾತ್ರ ಚಾಲೂ ಐತಿ. ಇವಾಗ ನಾನು ನಿಮ್ಗೆ ಮಾರ್ಕೆಟ್ ಒಳಗೆ ತೋರಿಸ್ತೀನಿ.
ಮಾರ್ಕೆಟ್ ನೋಡಿಲ್ಲ, ರಿಸ್ಕ್ ತಗೊಂಡು ವಿಡಿಯೋ ಶೂಟ್ ಮಾಡೋದು ಬ್ಯಾಡ. ಇವಾಗ ಮನೆಗೆ ಹೋಗ್ತೀನಿ ಸೀದಾ. ಆಲ್ಮೋಸ್ಟ್ ಎಲ್ಲ ಬಂದಾಗೈತಿ. ಮನೆಗೆ ಹೋಗಿ ವಿಡಿಯೋ ಶೂಟ್ ಮಾಡಕ್ಕೆ ಗಾಡಿ ಮ್ಯಾಗ ಅದೀನಿ.
ಬೈ ಬಿಸ್ನೆಸ್ ಮಾಡೋರು ಹಣೆ ಬರ ಹೆಂಗೆ ಗೊತ್ತನ, ಮುನ್ನೂರ ಅರವತ್ತೈದು ದಿನ ಬರೀ ರೊಕ್ಕ, ಮನಿ, ಆಸ್ತಿ ಬರೀ ಇದನ್ನೇ ಆಗತ್ತ. ಅಟ್ಲೀಸ್ಟ್ ವರ್ಷದಾಗ ಒಂದು ಸಲ ಒಂದಿನ ಸೂಟಿ ಮಾಡ್ಬೇಕಂತ ಅನ್ಕೊಂಡ್ರು ಇವತ್ತು ಟೈಮ್ ಎರಡೂವರೆ ಆಗಿ ಆಲ್ರೆಡಿ ಮುಗಿಸಿರ್ತಾರೆ ಪೂಜೆ. ಸೊ ಊಟ ರೆಡಿ ಆಗಿದ್ರೆ ಹೋಗುವಂತ ಊಟ ಮಾಡೋದು, ಮಕ್ಕಳು ಇವತ್ತಿನ ರೆಸ್ಟ್ ಮಾಡೋದು. ಮಮ್ಮಿ ಆತ ನೋಡಿ ಹೋಗಿ. ಏಯ್ ಅಲ್ಲಿ ಮಮ್ಮಿ ಏನೋ ತೊಂಬತ್ ನೋಡಿ ಹೋಗಿ ತೊಂಬರಾಕ.
ಪುಟ್ಟವನು ರೋನ್ ಹೋಗಿದ್ರು ಆ ಕಡೆ ಗದ್ದಿಗೆ ನಾ ಹೋಗಿದ್ದೆ.
ಹುಚ್ಚಿ ತಿಚಾ ತಿಚಾ ಇಲ್ಲಿ ಹುಡುಗ ತ್ರಿಷಾ.
ಇವ್ರನ್ನ ಹೊರದಮ್ಮ ಬಿಡ್ತಾನ ನಾನು.
ಆ
ಯಪ್ಪ, ಚಂದ್ರ ಗೊಬ್ಬರದ ಹದಿಮೂರು ನೂರು ರೂಪಾಯಿ ಕೊಟ್ಟಿಲ್ಲ.
ಹಾಂ ತ್ರಿಷಾ ತಿತ್ತೇನ? ಇದನ್ನು ತಿನ್ನು, ಇದನ್ನು ಬ್ಯಾಡ ತಡಿ ತಾ ಇಲ್ಲಿ, ಇದನ್ನು ತಿನ್ನು, ಇದನ್ನು ಇದನ್ನು ತಿನ್ನುವ. ಬೈ ಚಿಪ್ಸ್ ಕರುಡಿಗೆ ಎಲ್ಲ ಕರೆದಾರ. ಶೇಂಗಾದ ಹೋಳಿಗೆ ರೊಟ್ಟಿ ಎಲ್ಲ ಬಂದವು, ಹೋಳಿಗೆ ಅದಾವು, ಹಾಲ ಇನ್ನೂ ಬರತೈತಿ. ಏನು ತೊಂಬರತ್ತೇವ? ಹ್ಞೂ ಬಾ. ಏನು ತಿನ್ನು ತ್ರಿಷಾ ಚಿಚ್ಚೇನು? ಬೈ ಜವಾರಿ ರೊಟ್ಟಿ ರೆಡಿ ಆಗೈತಿ. ಸಜ್ಜಿ ರೊಟ್ಟಿ, ಬದ್ನೇಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಆಮೇಲೆ ಮೊಸರ ಹಿಂಡಿ. ಇದು ಪ್ಯೂರ್ ಜವಾರಿ ರೊಟ್ಟಿ ಊಟ ಇದು. ಇನ್ನು ನಮ್ಮ ಹತ್ಯಕ ಎಲ್ಲ ಬರ್ಬೇಕು ತಾಟೊಳಗೆ.
ಇದೇನದು?
ಹೋಳಿಗೆ ಗಿಳಿಗೆ ಎಲ್ಲ ಒಂದೊಂದು ಒಂದೊಂದಾಗಿ ಸ್ವೀಕರಿಸೋಣ. ಇವತ್ತಿನ ಪ್ರಸಾದ ಎಲ್ಲನೂ ಬಿಡ್ಲಾರ್ದೆ. ಇದು ಹೋಳಿಗೆ, ಪ್ಯೂರ್ ಸಜ್ಜಿ ರೊಟ್ಟಿ.
ತೊಂಬ
ಹತ್ತಿರಕ್ಕೆ ತಿನ್ನೋದ್ರಿಂದ ಎಲ್ಲ ರೋಗಗಳು ಕತ್ತರಿಸಿ ಹೋಗ್ತಾವಂತ ದಿನ ಹತ್ತಿರಕ್ಕೆ ಸೇವಿಸ್ತೇವೆ ನಾವು.
ಹಿಂಗೆ ಮಾಡಿ.
ಇಲ್ಲೇ ನೋಡಾಕತ್ತಿರಲ್ಲ ಸ್ಪ್ರಿಂಕ್ಲರ್, ಇದು ಬೆಳ್ಳುಳ್ಳಿಗೆ ಸ್ಪ್ರೇ ಆಗತ್ತದ. ಸೊ ನಾವು ಬರೋ ಟ್ರಕ್ ಪೂಜೆ ಗೀಜೆ ಎಲ್ಲ ಆಗಿತ್ತು, ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ಹೊಲ್ದಾಗ ಅಡ್ಡಾಡ್ತೇವೆ ಈಗ.
ಬೈ ನಾವು ಬರೋ ಟ್ರ ಫೈನಲಿ ಎಲ್ಲ ಪೂಜೆ ಗೀಜೆ ಮಾಡಿದ್ದೆ. ಯಾಕಪ್ಪ ನಾವು ಅಂಗಡಿ ಅಂಗಡಿ ಬಿಸ್ನೆಸ್ ನೋಡ್ಕೊಂಡು ನಾವು ಬರೋರು ಬರೋಟ್ರಾಗ ಎಲ್ಲ ಪೂಜೆ ಮಾಡಿದ್ರು. ಇವಾಗ ಊಟ ಗೀಟ ಫಸ್ಟ್ ಕ್ಲಾಸ್ ಎಲ್ಲ ಊಟ ಆಗಿದೆ. ದಿನ ಉಣೋಕ್ಕಿಂತ ಒಂದು ರೊಟ್ಟಿ ಹೋಳಿಗೆ ಎಲ್ಲ ಎಕ್ಸ್ಟ್ರಾ ತಿಂದೇ ಬಿಟ್ಟಿವಿ. ಇವಾಗ ಇದು ಏನು ನೋಡಾಯ್ತಿರಲ್ಲ ನಮ್ಮ ತೋಟ ತೋರಿಸ್ತೀನಿ ಅಂತ ನಾನು ನಿಮಗೆ. ನೋಡಾಯ್ತಿರಲ್ಲ ಬೈ, ಇದು ನಮ್ಮ ತೋಟ. ಇದು ಇಲ್ಲಿ ಏನೈತಿ ಗೋಧಿ ಹಾಕಿವಿ, ಆ ಕಡೆ ಇದೇನೈತಿ ಬೆಳ್ಳುಳ್ಳಿ ಐತಿ. ಅಲ್ಲಿ ಸ್ಪ್ರಿಂಕ್ಲರ್ ಚಾಲು ಆಗ್ಯಾವ ನೋಡ್ಬೋದು. ಬೈ ಈ ಕಡೆ ಕೆಳಗೂ ಸ್ಪ್ರಿಂಕ್ಲರ್ ಚಾಲು ಆಗ್ಯಾವ, ಬಟ್ ಸಣ್ಣ ಕಾಣಿಸಾತಿರ್ತದ ನೀವು ನೋಡ್ಬೋದು. ಅಲ್ಲಿ ಸಣ್ಣ ಸ್ಪ್ರಿಂಕ್ಲರ್ ಚಾಲು ಆಗ್ಯಾವ. ಅನ್ ಈ ಕಡೆ ಏನೈತಿ ಉಳ್ಳಾಗಡ್ಡಿ ಹಾಕ್ಯಾವ ಬೈ. ಟೈಮ ಆಲ್ಮೋಸ್ಟ್ ಮೂರುವರೆ ಆಗೈತಿ. ಜಾಸ್ತಿ ಅಪೋಸಿಟ್ ಸನ್ ಇದ್ದಿದ್ದ ಕಡೆ ಹೇಳಿದ್ರೆ ಕ್ಯಾಮ್ರಾ ಜಲ್ದಿ ಖರಾಬ್ ಆಗ್ತಾವೆ. ಇಲ್ಲ ನಾವು ಈ ಕಡೆ ನೋಡಮಂತ. ಈ ಕಡೆ ಒಂದು ನೀರಿನ ಹೊಂಡ ಐತೆ ನಮ್ಮದು. ಆ್ಯಂಡ್ ತೆಂಗಿನ ಗಿಡ ಅದು ಹಚ್ಚಿ ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಗಿಡಗಳು ಇವೆಲ್ಲ. Three to four years, three years ನಿಂಬೆ ಗಿಡ ಇದನ್ನು ತ್ರೀ ಇಯರ್ಸ್ ಆಯ್ತು ಹಚ್ಚಿ. ಏನಾಯ್ತವ?
ರಾಡ್ಯಾ ಅಲ್ಲಿ ಬಿಟ್ಟು ಬಂದೆ ಚಪ್ಪಲ? ಎಲ್ಲಿ ಬಿಟ್ಟು? ಅಲ್ಲಿ ಬಿಟ್ಟೆ ಬಾ. ಇದೇ ನೋಡತ್ತಿರಲ್ಲ, ಇದು ನಮ್ಮ ನೀರಿನ ಹೊಂಡ. ಇಲ್ಲಿ ಸ್ಟಾಕ್ ಮಾಡ್ತೀವಿ. ಒಂದು ಬೋರ್ ಏನೈತಿ ಅಲ್ಲಿ ಐತಿ, ಸೊ ಅಲ್ಲಿ ಕಾಣಿಸ್ತಿರ್ಬೋದು. ಸೊ ಇನ್ನೊಂದು ಬೋರ್ ಏನೈತಿ ಇಲ್ಲಿ ನಮ್ಮ ಮನೆ ಹತ್ರನೇ ಮಾಡೇವಿ. ಇದು ನೋಡತ್ತಿರಲ್ಲ, ಇದು ನಮ್ಮ ಮನೆ. ಸೊ ಮನೆ ಹತ್ರನೇ ಇಲ್ಲೊಂದು ಬೋರ್ ಐತಿ, ಸೊ ಅಲ್ಲಿ ಕಾಣಿಸ್ತಿರ್ಬೋದು. ಒಂದು ಸೈಡ ಅರ್ಧ ಹೊಲ ಏನೈತಿ, ಒಂದು ಸೈಡ್ ಫುಲ್ ಗ್ರೀನರಿ ಐತಿ. ಇನ್ನು ಅರ್ಧ ಹೊಲ ಒಂದು ಸೈಡ್ ಏನೈತಿ ಇವಾಗ ಗ್ರೀನರಿ ಆಗಕ್ಕೆ ಸ್ಟಾರ್ಟ್ ಆಗಿ ಆ್ಯಕ್ಚುಲಿ ಉಳ್ಳಾಗಡ್ಡೆ ಹೆಚ್ಚಿವಿ. ಸೊ ಇನ್ನೊಂದು ಟೂ ತ್ರೀ ಮಂತ್ಸ್ ಒಳಗೆ ಇದೊಂದು ಸ್ವಲ್ಪ ಫುಲ್ ಗ್ರೀನ್ ಕಾಣಿಸ್ತದೆ. ಆಲ್ಮೋಸ್ಟ್ ಅಷ್ಟೊತ್ತಿಗೆ ಬಂದಿರ್ತದೆ. ಈ ಕಡೆ ಆಲ್ಮೋಸ್ಟ್ ಗ್ರೀನ್ ಆಗೈತಿ ಈಗ. ಇನ್ನೊಂದು ಇನ್ನೊಂದು ಒನ್ ಆ್ಯಂಡ್ ಹಾಫ್ ಮಂತ್ ಒಳಗೆ ಇದೆಲ್ಲ ಪೂರಾ ಕಟಿಂಗ್ ಮಾಡ್ತೀವಿ. ಅದೇನೈತಿ ತೆಗಿತೀವಿ ಉಳ್ಳ ಬೆಳ್ಳುಳ್ಳಿ, ಇದು ರಾಶಿ ಮಾಡೋದು. ಒಂದು ಸಣ್ಣ ಬ್ಲಾಗ್ ಇತ್ತು ಮಾಡಿ ಎಳ್ಳಮಾಸಿ ದಿನ. ಅಂದರೆ ಮಾಡೋ ರೀಸನ್ ಏನಪ್ಪ ಅಂದ್ರೆ ಸ್ವಲ್ಪ ನಾನು ಈಗೀಗ ಬ್ಲಾಗ್ ಮಾಡ್ಬೇಕಂತ ಹೇಳಿ ಕಲ್ಕೋಬೇಕಂತೇಳಿ ಪ್ರಾಕ್ಟೀಸ್ ಮಾಡೋ ಸಲ ಮಾಡಿನಿ. ಹೋಪ್ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿನಿ. ಏನೇ ಡಿಸ್ಲೈಕ್ ಅನಿಸಿದ್ರೆ ನಿಮಗೆ ನಮಗೆ ಕಮೆಂಟ್ ಮಾಡಿ ತಿಳಿಸಿರಿ, ನಾ ಅದರ ಅಪ್ಡೇಟ್ ಮಾಡ್ಕೋತೀನಿ. ಯಾಕಪ್ಪ ವ್ಯೂವರ್ಸಿಗೆ ಏನು ಇಷ್ಟ ಐತಿ ಏನಿಲ್ಲ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ಗೊತ್ತಾಗತ್ತೆ. ಸಜೆಸ್ಟ್ ಮಾಡ್ರಿ ನಮಗೆ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳಿ ನಾನು ಆದಷ್ಟು ತಿಳ್ಕೊತೇವೆ. ಇವತ್ತು ಅಮಾವಾಸ್ಯೆ ಅಮಾವಾಸ್ಯೆ ಪೂಜೆ ಗೀಜೆ ಮಾಡ್ಕಿಸಿಂದ ಎಲ್ಲ ಕಾಯಿ ಹೊಡೆದು ಅಂಗಡಿ ಪೂಜೆ ಮಾಡಿ ಬಂದು ಮನೆಗೆ ಬಂದು ಊಟ ಗೀಟ ಮಾಡಿ ಎಲ್ಲ ಹೊಲ್ದಾಗ ಒಂದು ಸ್ವಲ್ಪ ಅಡ್ಡಾಡಿಸಿಂದ ವಾಕಿಂಗ್ ಮಾಡಿ ಏನೋ ಸಣ್ಣ ಪುಟ್ಟ ಕೆಲಸ ಇದ್ದೊಂದು ಮಾಡಿಕಿಸಿಂದ ಇವತ್ತಿನ ಡೇ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂಡು, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.